Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿಲ್ಲಿ ಪಪ್ಪಾಯ ಜ್ಯೂಸ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮರದಲ್ಲಿ ಪಪ್ಪಾಯ ಹಣ್ಣಿತ್ತು, ಹಾಗೆ ಯಾರೂ ಕೂಡ ಅದನ್ನು ತಿನ್ನಲಿಕ್ಕೆ ಇಷ್ಟಪಡಲಿಲ್ಲ. ಅದಕ್ಕೆ ಇವತ್ತು ನಾನು ಜ್ಯೂಸ್ ಮಾಡುವ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ತೆ. ನಾನಿಲ್ಲಿ ಒಂದು ಹಣ್ಣು ತಗೊಂಡು ಅದರಲ್ಲಿ ಅರ್ಧ ಭಾಗನ ಮಾತ್ರ ಜ್ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಪಪ್ಪಾಯ ತುಂಬ ದೊಡ್ಡದು, ಅದಕ್ಕೆ ಎರಡು ಗ್ಲಾಸ್ ಆಗೋವಷ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಇದು ಬೀಜಗಳನ್ನ ಹಾಗೆ ಬಿಡಿಸ್ಕೋಬೇಕು, ಹಾಗೆ ವೈಟ್ ಸಿಪ್ಪೆಗಳನ್ನು ಕೂಡ ಹಾಗೆ ಬಿಡಿಸ್ಕೋಬೇಕು. ಆಮೇಲೆ ಅದನ್ನು ಹಾಗೆ ಮೇಲಿಂದನೇ ಕಟ್ ಮಾಡ್ಕೋಬೇಕು. ಇಲ್ಲಿ ಹಣ್ಣು ತುಂಬ ಹಣ್ಣಾಗಿರೋದ್ರಿಂದ ಬಿಡಿಸ್ಕೊಳ್ಳಿಕ್ಕೆ ತುಂಬಾ ಈಸಿ. ಹಾಗೆ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ನಾನಿಲ್ಲಿ ಈ ಜ್ಯೂಸ್ಗೆ ಏನೂ ಮಿಕ್ಸ್ ಮಾಡ್ತಾ ಇಲ್ಲ, ಜಸ್ಟು ನೀರು ಆಮೇಲೆ ಸಕ್ಕರೆ ಇದಿಷ್ಟನ್ನೇ ಹಾಕ್ಕೊತಿದ್ದೀನಿ. ಕೆಲವರು ಇದನ್ನು ಮಿಲ್ಕ್ ಶೇಕ್ ಅಂತ ಹೇಳಿ ಕೂಡ ಮಾಡ್ತಾರೆ. ಆಮೇಲೆ ಪೆಪ್ಪರ್ ಕೂಡ ಹಾಕ್ಕೋಬೋದು, ಆಮೇಲೆ ಏಲಕ್ಕಿ, ಸಾಲ್ಟ್ ಈ ಥರ ಏನೋ ಹಾಕ್ಕೊಂಡು ಮಾಡ್ಬೋದು. ನಾನಿಲ್ಲಿ ಏನೂ ಮಿಕ್ಸ್ ಮಾಡ್ತಿಲ್ಲ, ಬರೀ ಸಕ್ಕರೆ ನೀರು ಇದಿಷ್ಟನ್ನೇ ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಆಗಿದೆ. ನಾನಿಲ್ಲಿ ಒಂದು ಪಾತ್ರೆಗೆ ಸೋಸ್ಕೊತಾ ಇದ್ದೀನಿ. ಹಾಗೆ ನನ್ನ ಜ್ಯೂಸ್ ಕೂಡ ಇಲ್ಲಿ ರೆಡಿ ಆಯಿತು. ಹಣ್ಣು ಅಂದರೆ ಪಪ್ಪಾಯಿ ಹಣ್ಣು ಕಟ್ ಮಾಡಿ ತಿನ್ನೋದಕ್ಕಿಂತ ಜ್ಯೂಸ್ ಮಾಡಿ ಕುಡಿದ್ರೆ ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ. ನೀವು ಕೂಡ ಈ ಥರ ಜ್ಯೂಸ್ ಮಾಡಿ ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮುಖ್ಯವಾಗಿ ನಮ್ಮ ಕಣ್ಣಿಗಾಗಿರ್ಬೋದು, ಕೂದಲಿಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಆಮೇಲೆ ಹೃದಯ ಸಂಬಂಧಿತ ಸಂಬಂಧಿತ ಕಾಯಿಲೆಗಾಗಿರ್ಬೋದು, ಜೀರ್ಣಕ್ರಿಯೆ ಪ್ರಕ್ರಿಯೆ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಹಣ್ಣಿನ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ನಾನು ಕೂಡ ಇಲ್ಲಿ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ಥರ ಜ್ಯೂಸ್ ಮಾಡಿ ಕುಡೀರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay, bye.